ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಪೌರ ಕಾರ್ಮಿಕರ ಮುಷ್ಕರಕ್ಕೆ ರಬಕವಿ ಬನಹಟ್ಟಿ ನಗರಸಭಾ ಸದಸ್ಯರಿಂದ ಬೆಂಬಲ. ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಪೌರ ನೌಕರರ ಮುಷ್ಕರ. ಹೌದು, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನಗರಸಭಾ ಕಾರ್ಯಾಲಯದ ಮುಂದೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಇವರ ಕ್ಷೇತ್ರದಲ್ಲಿ ರಬಕವಿ ಬನಹಟ್ಟಿ ತಾಲೂಕು ಪೌರ ನೌಕರರ ಸಂಘದ ವತಿಯಿಂದ ಮುಷ್ಕರವನ್ನು ಕೈಗೊಳ್ಳಲಾಯಿತು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಬಂದ ನಂತರ ಪೌರ ನೌಕರರಿಗೆ ಸಂಪೂರ್ಣವಾಗಿ ಅನ್ಯಾಯ ಮಾಡಿದೆ. ಸುಮಾರು 4 ದಿನಗಳಿಂದ ನಿರಂತರವಾಗಿ ಪೌರ ನೌಕರರು ಹೋರಾಟ ಮಾಡ್ತಾ ಇದ್ರೂ ಇಲ್ಲಿಯವರೆಗೂ ಕಾಂಗ್ರೆಸ್ ಸರ್ಕಾರ ಸ್ಪಂದನೆ ನೀಡ್ತಾ ಇಲ್ಲ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಅವರ ಪೌರ ನೌಕರರಿಗೆ ಅವರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮಾಜಿ ಅಧ್ಯಕ್ಷ ಹಾಗೂ ಸದಸ್ಯ ಸಂಜಯ್ ತೆಗ್ಗಿ ಆಗ್ರಹಿಸಿದರು. ರಬಕವಿ ಬನಹಟ್ಟಿ ನಗರಸಭಾ ಅಧ್ಯಕ್ಷ ಶ್ರೀಮತಿ ವಿದ್ಯಾ ದವಾಡಿ ಮಾತನಾಡಿ, ಪೌರ ನೌಕರರು ಸಂಪೂರ್ಣವಾಗಿ ನಮ್ಮ ಎಲ್ಲ ಸದಸ್ಯರ ಬೆಂಬಲವನ್ನು ನೀಡಿದ್ದೇವೆ. ಸರ್ಕಾರ ಪೌರ ಕಾರ್ಮಿಕರ ಈಡೇರಿಸಿ, ಇಲ್ಲ ಅಂದರೆ ನಗರ ಸೌಂದರ್ಯವೂ ಹಾಳಾಗುತ್ತದೆ ಎಂದು ಹೇಳಿದರು. ರಾಜ್ಯದ ಎಲ್ಲ ನಗರ ಸ್ಥಳೀಯ ನೌಕರರು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಿ, ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳು ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಕಾರ್ಮಿಕರು, ವಾಹನ ಚಾಲಕರು, loaders, cleaners, gardener, sanitary computer operator, UGD ಸಹಾಯಕರು ಸೇರಿದ ವಿವಿಧ ವೃಂದ ಹೊರಗುತ್ತಿಗೆ ಕಾರ್ಮಿಕರನ್ನ ನಗರ ಸ್ಥಳೀಯ ಸಂಸ್ಥೆಗಳಿಂದ ನೇರ ಪಾವತಿಗೆ ಒಳಪಡಿಸಿ ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಈ ನೌಕರರನ್ನ ಕಾಯಂ ಮಾಡಿ ವಿಶೇಷ ನೇಮಕಾತಿ ಅಡಿ ಕಾಯಂಗೊಂಡು ನೌಕರರಿಗೆ ಎಸ್ಎಫ್ಸಿ ವೇತನ ಅನುದಾನದಿಂದ ವೇತನ ನಿಗದಿ ಮಾಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಪೌರ ನೌಕರರ ಬೇಡಿಕೆಗಳನ್ನು ಈಡೇರಿಸಿ, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಶ್ರೀಶೈಲ್ ಬೀಳಗಿ, ಯಲ್ಲಪ್ಪ ಕಟ್ಟಿಗಿ, ಅರುಣ್ ಬುದ್ನಿ, ಯುನೋಸ್ ಚೌಗುಲ, ಶ್ರೀಮತಿ ದುರ್ಗವ್ವ ನಡುವಿನಮನಿ, ಶ್ರೀಮತಿ ಗೌರಿ ಮೀಡಿ, ಮಾರುತಿ ಗಾಡಿವಡ್ಡರ್, ರವಿ ಕುರ್ತಿ, ವಿಜಯ ಕಲಾಲ, ನಗರಸಭಾ ಅಧಿಕಾರಿಗಳಾದಂತಹ ಮುತ್ತು ಚೌಡ್ಕೇರ, ವಿಟಿ ಪವಾರ್, ಶೋಭಾ ನಡುವಿನಮನಿ, ಬಿಎಸ್ ಗಡಾದ್, ಸುನಿಲ್ ಬಬಲಾದಿ, ವಿನಾಯಕ ಮಠ, ಕಿರಣ್ ಪೌರ ನೌಕರ, ಮಹಾಲಿಂಗ ಸಜ್ಜಾಗೋಳ್, ವೈಬಿ ಕೋರೆನ್ನವರ್, ರಾಮು ಬಸಪ್ಪಗೋಳ್, ಅಮರ್ ಎಂಗಳಗಾವಿ, ಸುನಿಲ್ ನಡುವಿನಮನಿ, ಸೈಯದ್ ಅಲಿ ಶೇಖ್, ಕಾಡಪ್ಪ ಬಸಪ್ಪಗೋಳ್, ಮಹದೇವ್ ಬಸಪ್ಪಗೋಳ್, ಶ್ರೀಮತಿ ಶೇಖವ್ವ ನಡುವಿನಮನಿ, ಯಲ್ಲಪ್ಪ ಹೊನಕಡ್ಬಿ, ಕಿರಣ್ ಮದ್ದಿಮನಿ, ಶ್ರೀಮತಿ ಲಕ್ಷ್ಮೀ ಗಸ್ತಿ, ನಿಜವ್ವ ಬಸಪ್ಪಗೋಳ್, ಬಸ್ಸು ಮಾದರ್ ಸೇರಿದಂತೆ ಇನ್ನು ಮುಂತಾದವರು ಪಾಲ್ಗೊಂಡಿದ್ದರು.
ಬೇಗನೆ ಅವರ ಬೇಡಿಕೆಗಳನ್ನು ಗಮನಕ್ಕೆ ತೆಗೆದುಕೊಂಡು ಅವರ ಬೇಡಿಕೆಗಳನ್ನು ಈಡೇರಿಸಬೇಕಂತ ನಾವು ಅವರಲ್ಲಿ ಮನವಿ ಸಲ್ಲಿಸುತ್ತೇವೆ. ಅವರು ಸರ್ಕಾರದಿಂದ
ನೇರ ನೇಮಕಾತಿ ಮುಖಾಂತರ ನೇರ ಪಾವತಿ, ನೇರ ವೇತನ ಮುಖಾಂತರ ನೇರ ವೇತನ ಅವರಿಗೆ ಕೊಡಿಸಬೇಕು. ಅವರನ್ನು ಸಹ ಕಾಯಂಗೊಳಿಸಿ ಅವರಿಗೂ ಸಹ ಒಂದು ನ್ಯಾಯ ಒದಗಿಸಿಕೊಡ್ಬೇಕಂತ ಈ ವೇದಿಕೆ ಮುಖಾಂತರ ನಾನು ಆಗ್ರಹ ಪಡಿಸ್ತೀನಿ ಸರ್ಕಾರಕ್ಕೆ. ಅದಕ್ಕ ಇವೆಲ್ಲ ಬೇಡಿಕೆ ಈಡೇರುವವರೆಗೆ ತಮ್ಮ ಇಲ್ಲಿ ಸೇರಿದಂತ.